Complete ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಮಾರ್ಚ್ 1ಕ್ಕೆ ಉದ್ಘಾಟನೆ, ಮೇ 8ಕ್ಕೆ ಸರ್ವನಾಶ. 8ಕ್ಕೆ ಮುಖ್ಯಮಂತ್ರಿಗಳೇ ಇದೆಂತಹ ಕಳಪೆ ಕಾಮಗಾರಿ ನೀವೇ ಹೇಳಿ. ಮಾರ್ಚ್ 1ಕ್ಕೆ ಉದ್ಘಾಟನೆ ಆಗಿತ್ತು, ಆದ್ರೆ ಮೇ 8ಕ್ಕೆ ಸರ್ವನಾಶವಾಗಿದೆ. ಮುಖ್ಯಮಂತ್ರಿಗಳೇ ಇದೆಂತಹ ಕಳಪೆ ಕಾಮಗಾರಿ ನೀವೇ ಉದ್ಘಾಟಿಸಿದ್ದು, ಈಗ ಎಲ್ಲ ಬಿದ್ದು ಹೋಗಿದೆ ಸರ್. 2 ತಿಂಗಳ ಹಿಂದೆ ಮುಖ್ಯಮಂತ್ರಿಗಳೇ ಉದ್ಘಾಟಿಸಿದ್ದಂತಹ ಕ್ರೀಡಾಂಗಣದ ದುಸ್ಥಿತಿ ಇವತ್ತಿಗೆ ಹೇಗಾಗಿದೆ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತೀವಿ. ಒಂದೆರಡು ಮಳೆಗೆನೆ ಕ್ರೀಡಾಂಗಣದ ಛಾವಣಿಯೇ ಕುಸಿದು ಬಿದ್ದಿದೆ. ಸಿಎಂ ಸಾಹೇಬ್ರೆ ಕಳೆದ 2 ತಿಂಗಳ ಹಿಂದೆ ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಿದ್ರು. ಆದ್ರೆ ಇವತ್ತಿನ ಕ್ರೀಡಾಂಗಣದ ಸ್ಥಿತಿ ಯಾವ ರೀತಿಯಾಗಿದೆ ನಾವು ನಿಮ್ಗೆ ತೋರಿಸ್ತೀವಿ. ಒಂದೆರಡು ಮಳೆಗೆ ಕ್ರೀಡಾಂಗಣದ ಛಾವಣಿಯೇ ಕುಸಿದು ಬಿದ್ದಿದೆ. ಬರೀ 2 ತಿಂಗಳಿಗೆ 4 ಕೋಟಿ ಕಾಮಗಾರಿ ಸರ್ವನಾಶವಾಗಿದೆ. ಮಾರ್ಚ್ 1ಕ್ಕೆ HSR Layoutನಲ್ಲಿ ವಾಜಪೇಯಿ ಕ್ರೀಡಾಂಗಣವನ್ನ ಸಿಎಂ ಸಾಹೇಬ್ರು ಉದ್ಘಾಟನೆ ಮಾಡಿದ್ರು. 4 ಕೋಟಿ ವೆಚ್ಚದಲ್ಲಿ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಇವತ್ತಿಗೆ ಇಡೀ ಆ ಕ್ರೀಡಾಂಗಣ ನೆಲ ಕಚ್ಚಿದೆ. ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರದ ಕಾಮಗಾರಿ ಆಯಸ್ಸು ಬರೀ 2 ತಿಂಗಳಷ್ಟೇನಾ? ಯಾಕಂದ್ರೆ 2 ತಿಂಗಳ ಹಿಂದೆ ಸಿಎಂ ಸಾಹೇಬ್ರೆ ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಿದ್ರು. ಆದ್ರೀಗ ಆ ಕ್ರೀಡಾಂಗಣ ಸರ್ವನಾಶವಾಗಿದೆ. 4 ಕೋಟಿ ವೆಚ್ಚದಲ್ಲಿ ಕ್ರೀಡಾಂಗಣ ನಿರ್ಮಾಣ ಆಗಿತ್ತು. ಮಾರ್ಚ್ 1ಕ್ಕೆ ಈ ಕ್ರೀಡಾಂಗಣದ ಉದ್ಘಾಟನೆಯನ್ನ ಮಾಡಲಾಗಿತ್ತು. ಆದ್ರೆ ಮೇ 8ಕ್ಕೆ ಮೇಲ್ಛಾವಣಿಯೇ ಕುಸಿದು ಬಿದ್ದಿದೆ.
ಯಾರು?
ಇನ್ನು 50 ಕೋಟಿ ವೆಚ್ಚದಲ್ಲಿ ಈ ಒಂದು ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ.
ಏ, ಒಂದು ಲೈಟ್ ಹಾಕಪ್ಪ.
ವಾಜಪೇಯಿ ಕ್ರೀಡಾಂಗಣ ಗ್ರಾನೈಟ್ ಸಮೇತ ಕಿತ್ತು ಹೋಗಿದೆ.
ಯಾರಪ್ಪ? ಯಾಕೆ?
ಸ್ಲ್ಯಾಬ್ಗಳು, ಕಣ್ಣಿಗೆ ಕಬ್ಬಿಣಗಳು ಕಾಣ್ತಾ ಇವೆ. ಸರ್ಕಾರದ ಕಾಮಗಾರಿಯ ಆಯಸ್ಸು ಬರೀ 2 ತಿಂಗಳೇನ ಹಾಗಾದ್ರೆ? ಮುಖ್ಯಮಂತ್ರಿ ಬೊಮ್ಮಾಯಿ, ಕಂದಾಯ ಸಚಿವ ಆರ್ ಅಶೋಕ್ ಅವರೇ ಈ ಒಂದು ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಿದ್ರು. Bommanahalli ಶಾಸಕ Satish Reddy ಅವರೇ, ನಿಮ್ಮ ಕ್ಷೇತ್ರ ಕಳಪೆ ಕೆಲಸ ಇದು. ಒಂದೇ ಒಂದು ಮಳೆಗೆ ಎಲ್ಲ ಕೊಚ್ಕೊಂಡು ಹೋಗಿದೆ.
ಮೇಲೆ.
ನಾವು 2 ದೃಶ್ಯಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಒಂದು, ಮಾರ್ಚ್ 1ರಂದು ಈ ಒಂದು ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಿದ್ರು. ಸ್ವತಃ ಸಿಎಂ ಅವರೇ ಬಂದು ಕ್ರೀಡಾಂಗಣವನ್ನ ಉದ್ಘಾಟನೆ ಮಾಡಿದ್ರು. ಆದ್ರೆ 2 ತಿಂಗಳ ಅವಧಿಯಲ್ಲಿ ಕ್ರೀಡಾಂಗಣದ ಇವತ್ತಿನ ದುಸ್ಥಿತಿ ಯಾವ ರೀತಿ ಆಗಿದೆ ಅನ್ನೋದನ್ನ ನಾವು ತೋರಿಸ್ತಾ ಇದೀವಿ. 4 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದಂತಹ ಕ್ರೀಡಾಂಗಣದ ಮೇಲ್ಛಾವಣಿಯೇ ಕುಸಿದು ಬಿದ್ದಿರುವಂಥದ್ದು.
ನೀನು ಒಂದು ಕವರ್ ಹಾಕಪ್ಪ.
ಏನು ಈ ಒಂದು ಕ್ರೀಡಾಂಗಣವನ್ನ 50 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇತ್ತು.
ನೀನು ಒಂದು ಕವರ್ ಹಾಕಪ್ಪ.
ಆದ್ರೆ 4 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದ್ದಂತಹ ಆ ಸ್ಲ್ಯಾಬ್ಗಳನ್ನೆಲ್ಲ ಏನೇನ್ ಹಾಕಿದ್ರು ಆ ಸ್ಲ್ಯಾಬ್ಗಳೆಲ್ಲವೂ ಕೂಡ ಇವತ್ತಿಗೆ ಕಿತ್ತು ಬಿದ್ದಿರುವಂಥದ್ದು.
ನೀನು ಒಂದು ಕವರ್ ಹಾಕಪ್ಪ.
ಬೆಂಗಳೂರಿನಲ್ಲಿ ಸುರಿದಂತಹ ಒಂದೆರಡು ಮಳೆಗೇನೆ ಈ ರೀತಿಯಾದಂತಹ ಒಂದು ದುಸ್ಥಿತಿ ಬಂದಿದೆ.
ನೀನು ಒಂದು ಕವರ್ ಹಾಕಪ್ಪ.
ಹಾಗಾದ್ರೆ ಸರ್ಕಾರದಿಂದ ಮಾಡುವಂತಹ ಕಾಮಗಾರಿಗಳ ಎಲ್ಲಾ ಕಾಮಗಾರಿಗಳ ಪರಿಸ್ಥಿತಿ ಇಷ್ಟೇನಾ?
ನೀನು ಒಂದು ಕವರ್ ಹಾಕಪ್ಪ.
2 ತಿಂಗಳಿಗೆ ಎಲ್ಲಿ ಏನ್ ಬಿದ್ದೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ.
4 ಕೋಟಿ ವೆಚ್ಚ ಮಾಡಲಾಗಿತ್ತು ಇದಕ್ಕೆ. 4 ಕೋಟಿ ಖರ್ಚು ಮಾಡಿ ಮಾಡಿದಂತಹ ಕ್ರೀಡಾಂಗಣದ ಸ್ಥಿತಿ ಇವತ್ತು ಯಾವ ರೀತಿಯಾಗಿದೆ, ಎಷ್ಟು ಮಟ್ಟಿಗೆ ಕಳಪೆ ಕಾಮಗಾರಿ ಇಲ್ಲಾಗಿದೆ ಅನ್ನೋದನ್ನ ನಾವು ದೃಶ್ಯಗಳಲ್ಲೇ ತೋರಿಸ್ತಾ ಇದ್ದೀವಿ.
ಒಂದು ಕವರ್ ಹಾಕಪ್ಪ. ಒಂದು ಕವರ್ ಹಾಕಪ್ಪ.
ವಾಜಪೇಯಿ ಕ್ರೀಡಾಂಗಣ 50 ಕೋಟಿ ವೆಚ್ಚದಲ್ಲಿ ಬಹುಕೋಟಿ ವೆಚ್ಚದ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗ್ತಾ ಇತ್ತು. ಅದರಲ್ಲಿ ಒಂದು ಪೋರ್ಷನ್ ಏನಿದೆ ಅದನ್ನ 4 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈಗ ಆ ಸ್ಲ್ಯಾಬ್ ಎಲ್ಲವೂ ಕೂಡ ಬಿದ್ದು ಕಬ್ಬಿಣದ ಸಲಕೆಗಳು ಏನೇನಿದೆ ಅದೆಲ್ಲವೂ ಆಚೆ ಬಂದಿರೋದನ್ನ ನಾವು ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ. ಬೆಂಗಳೂರಿನಲ್ಲಿ ಬಿದ್ದಂತಹ ಒಂದೆರಡು ಮಳೆಗೆನೆ ಈ ಕ್ರೀಡಾಂಗಣದ ಒಂದು ಭಾಗ ಸಂಪೂರ್ಣ ನೆಲ ಕಚ್ಚಿದೆ. ಒಂದೇ ಒಂದು ಮಳೆಗೆ ಇಡೀ ಕಾಮಗಾರಿ ಕೊಚ್ಚಿ ಹೋಗಿರುವಂಥದ್ದು. ಅಲ್ಲಿ ಊಹೆ ಮಾಡ್ಕೊಳ್ಬಹುದು ಎಷ್ಟು ಮಟ್ಟಿಗಿನ ಕಳಪೆ ಕಾಮಗಾರಿ ಇಲ್ಲಾಗಿದೆ ಅಂತ. 4 ಕೋಟಿ ವೆಚ್ಚ ಮಾಡಿದ್ದಾರೆ, ಆದ್ರೆ 4 ದಿನ ಬಾಳಿಕೆ ಬರಲಿಲ್ಲ ಈ ಕ್ರೀಡಾಂಗಣ. ಉದ್ಘಾಟನೆ ಆಗಿದ 2 ತಿಂಗಳಲ್ಲಿ ಸಂಪೂರ್ಣವಾಗಿ ನೆಲ ಕಚ್ಚಿ ಹೋಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸವಿತಾ ಸ್ಥಳದಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸವಿತಾ, 2 ತಿಂಗಳ ಹಿಂದೆ ಕ್ರೀಡಾಂಗಣ ಉದ್ಘಾಟನೆ ಆಗಿತ್ತು, ಆದ್ರೆ ಇವತ್ತಿನ ದುಸ್ಥಿತಿ ಹೇಗಾಗಿದೆ ಅದನ್ನ ಅಲ್ಲಿ ಕಂಪ್ಲೀಟ್ ಆಗಿ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಸೌಮ್ಯ, ಮಾರ್ಚ್ ತಿಂಗಳಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡ್ತಾರೆ. ಕ್ರೀಡಾಂಗಣ ಹಿಂಭಾಗದಲ್ಲಿದೆ, ನೋಡಬಹುದು. ಈಗಾಗಲೇ 4 ಕೋಟಿ ವೆಚ್ಚದಲ್ಲಿ ಈಗ ಒಳಾಂಗಣದಲ್ಲಿ ನಿರ್ಮಾಣ ಆಗಿದೆ. ಅಂದ್ರೆ ಇದು ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರೋ ಅಟಲ್ ಬಿಹಾರಿ ಸ್ಟೇಡಿಯಂ ಅಂತ ಹೇಳ್ಬೋದು. ಮಿನಿಮಮ್ 50 ಕೋಟಿ ವೆಚ್ಚದಲ್ಲಿ ಅಂತ ಪ್ಲಾನ್ ಮಾಡಿದೆ. ಬಿಬಿಎಂಪಿ ಮುಂದಾಳತ್ವದಲ್ಲಿ ನಿರ್ಮಾಣ ಆಗಿದೆ. ಇಂದು ಸುರಿದ ಮಳೆಗೆ ನೋಡ್ಬೋದು ನೀವು ಯಾವ ರೀತಿಯಾಗಿ ಸಲಾಕೆಗಳು, ಕಬ್ಬಿನ ಸ್ಲ್ಯಾಬ್ಗಳು ವಾಲಿದಾವೆ, ಮೇಲ್ಛಾವಣಿ ಹೇಗೆ ಮರದ ಮೇಲೆ ಬಿದ್ದಿದೆ ಅಂತ ನೋಡ್ಬೋದು. ನೋಡ್ತಾ ಹೋದ್ರೆ ಕಳಪೆ ಕಾಮಗಾರಿ ಎದ್ದು ಕಾಣತ್ತೆ. ಇನ್ನೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. ಕಾಮಗಾರಿ ಕಂಪ್ಲೀಟ್ ಆಗೋ ಮೊದಲೇ ಈ ರೀತಿ ಆದ್ರೆ ಪೂರ್ಣ ಪ್ರಮಾಣದ ಕಾಮಗಾರಿ ಕಂಪ್ಲೀಟ್ ಆಗುವ ಹಂತದಲ್ಲಿ ಯಾವ ರೀತಿ ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿ ಕಾಡತ್ತೆ. ಎಷ್ಟೊತ್ತಿಗಾಯ್ತು, ಹೇಗಾಯ್ತು ಅನ್ನೋದನ್ನ ನೇರವಾಗಿ ಕೇಳೋಣ. ಯಾವ ರೀತಿ ಆಯ್ತು ಮಳೆಗ, ಅಥವಾ ಇಲ್ಲಿ ಯಾರಾದ್ರೂ ಬಂದು ಮಾತನಾಡುವ ಪ್ರಯತ್ನ ಮಾಡಿದ್ರ ಅಥವಾ ಏನು ಅಂತ ಕೇಳೋಣ. ಸರ್, ಎಷ್ಟೊತ್ತಿಗಾಯ್ತು, ಹೇಗಾಯ್ತು ಅಂತ?
ಮೇಡಮ್, ಇವತ್ತು ಸಂಜೆ ಒಂದು 5:30ರಿಂದ 6 ಗಂಟೆಗೆ ಜೋರು ಮಳೆ ಬಂತು. ಜೋರು ಮಳೆ ಬಂದಾಗ ನಮ್ಮ ಮನೆ ಇಲ್ಲೇ ಕೂಗಾಳುತ್ತೆ ದೂರದಲ್ಲೇ ಇರೋದು. ಬಂದಿದ ತಕ್ಷಣ ಎಲ್ಲ ಕಡೆ ಮರಳು ಇವತ್ತು HSR Layout ಒಂದು ಸುಮಾರು ಒಂದು 100 ಮರ ಮೇಲೆ ಬಿದ್ದಿದೆ. ಆದರೆ ಈ ಗ್ರೌಂಡ್ನ ಬಂದು ನಿಮಗೆ ನೆನಪಿರ್ಬೋದು, ಮಾರ್ಚ್ 1ನೇ ತಾರೀಕು ಬಸವರಾಜ ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡಿದ್ರು. ಅವ್ರ ಜೊತೆ ಲೋಕಲ್ ಜನಪ್ರತಿನಿಧಿಗಳಾಗಿರುವಂಥ MLA ಅವರು, ಕಾರ್ಪೊರೇಟರ್ಗಳಾಗಿರ್ಬೋದು, ಮತ್ತು MP ಅವರು ಎಲ್ಲರೂ ಬಂದಿದ್ರು. ನಮ್ಮ ಕಳಕಳಿ ಒಂದೇ ಮೇಡಮ್, ನೀವು 1ನೇ ತಾರೀಕು ಉದ್ಘಾಟನೆ ಮಾಡಿದ್ರಿ, ಇವತ್ತಿಗೆ ನಿಮ್ಗೆ 66 ದಿನ ಅಷ್ಟೇ ಆಗಿರೋದು. 66 ದಿನಕ್ಕೇನೆ ಇಂಥ ಕಾಮಗಾರಿಗಳನ್ನ ನೀವು ಜನಗಳಿಗೆ ಕೊಟ್ಟು ಉದ್ಘಾಟನೆ ಮಾಡಿದ್ರಂದ್ರೆ 40 ಕೋಟಿ ಅಂತ ನೀವು ಮೊದಲಿಗೆ ಹೇಳಿದ್ರಿ. ಆದ್ರೆ ಇದ್ರ ಮೊದಲ ಒಟ್ಟಾರೆ ಅಂದಾಜು ಬಂದು 140 ಕೋಟಿ. 140 ಕೋಟಿಗೆ ನೀವು ಇಂಥ ಕಾಮಗಾರಿ ಕೊಟ್ಟು ಜನಗಳ ಪ್ರಾಣ ತಗೊಳಕ್ ಹೋಗ್ತೀರಾ ಅಂದ್ರೆ ನಿಜಕ್ಕೂ ನಿಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇಲ್ಲ ಅನ್ನೋದನ್ನ ನೀವು ಹೇಗೆ ಸಮರ್ಥನೆ ಮಾಡ್ಕೊಂತೀರಾ?
ಸರ್, ಒಂದೇ ಪ್ರಶ್ನೆ, ಮಳೆಗೆ ಮರಗಳು ಬೀಳುವ ಉದಾಹರಣೆಗಳಿದ್ದಾವೆ, ರೆಂಬೆ ಕೊಂಬೆ ಬೀಳುವ ಉದಾಹರಣೆಗಳಿದ್ದಾವೆ. ಈ ಕಟ್ಟಡ ಬೀಳುತ್ತೆ, ಸ್ಲ್ಯಾಬ್ ಬೀಳುತ್ತೆ ಅಂದ್ರೆ ಯಾವ ಮಟ್ಟದ ಕಾಮಗಾರಿ ಅಂತ ಹೇಳ್ತೀರಾ ನೀವು?
ಮೇಡಮ್, ಇವರು ಪ್ರತಿ ವಾರ ಬಂದು ಇಲ್ಲಿ ಬ್ಯಾಸ್ಕೆಟ್ ಬಾಲ್ ಟೂರ್ನಮೆಂಟು ಮತ್ತೆ ಇದು ಟೂರ್ನಮೆಂಟ್ ಇದ್ದಾಗ ಬಂದು ಪ್ರತಿಯೊಂದು ವೀಕ್ ಬಂದು ಇನಾಗ್ರೇಷನ್ ಮಾಡೋಗ್ತಾರೆ. ಇಂಥ ಇನಾಗ್ರೇಷನ್ ಮಾಡೋರು ಇವತ್ತು ಇಲ್ಲೊಂದು ಸ್ಲ್ಯಾಬ್ ಇದು ನೋಡಿ, ಅಲ್ಲಿ ನೀವೇ ನೋಡ್ತಾ ಇದ್ರ, ಸ್ಲ್ಯಾಬ್ ಬಿದ್ದಿದೆ, ಮತ್ತೆ ಮರ ಬಿದ್ದಿದೆ, ಕ್ಯಾನೋಪಿ ಬಿದ್ದಿದೆ. ಯಾವೊಬ್ಬ ಜನಪ್ರತಿನಿಧಿ ಬಂದು ವಿಸಿಟ್ ಮಾಡಿಲ್ಲ.
ಸರ್, ಎಷ್ಟೊತ್ತಿಗಾಯ್ತು?
ಒಂದು 6 ಗಂಟೆಗೆ ಮೇಡಮ್, 6ರಿಂದ 6:30 ಆಯ್ತು ಮೇಡಮ್.
ಯಾರು ಬಂದಿಲ್ವಾ ಇಲ್ಲಿ?
ಯಾರು ಬಂದಿಲ್ಲ ಮೇಡಮ್. ಬಂದವರು ಬಂದು ಅದೇ ಹಗ್ಗ ಕಟ್ಟಿದ್ದಾರೆ, ಯಾರು ಹೋಗ್ಬಾರ್ದು ಅಂತ. ಪಾಪ ಎರಡೂ ಕಡೆನೂ ಜನ ನಿಂತಿದ್ರು, ಅಂದ್ರೆ ಪ್ಲೇಯರ್ಸ್ ನಿಂತಿದ್ರು. ಅವ್ರೇನ್ ಮಾಡಿದ್ರು, ಅವ್ರ ಮೊಬೈಲ್ ಶೂಟ್ ಮಾಡ್ಕೊಂಡು ಅದನ್ನೆಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ನನ್ನ ಕಳಕಳಿ ಇದೆ ಮೇಡಮ್, ಈ ಕಳಪೆ ಕಾಮಗಾರಿ ಯಾರು ಇದಾಗಿದಾರೋ ಅವ್ರು ದಯಮಾಡಿ ಅವರ ಶಿಕ್ಷೆ ಆಗ್ಬೇಕು. ಇಲ್ಲ ಅಂದ್ರೆ ಏನಕ್ಕೆ ಈ ತರ ಕಾಮಗಾರಿ ಮಾಡಿ ಜನಗಳ ಮೇಲೆ ನೀವು ಹೊರೆ ಆಗ್ತಾ ಇದೀರಾ? ಇಂಥ ಕಾಮಗಾರಿ ಬೇಕಾಗಿತ್ತಾ ಈ ಸಮಾಜದಲ್ಲಿ? ನಾನು ಮುಖ್ಯಮಂತ್ರಿಗಳನ್ನ ನೇರವಾಗಿ ಕೇಳ್ತೀನಿ, ನೀವು 1ನೇ ತಾರೀಕು ಉದ್ಘಾಟನೆ ಮಾಡಕ್ ಬಂದ್ರಲ್ಲ, ಅವತ್ತಿನ ದಿನ ನೇರವಾಗಿ ಟೇಪ್ ಉದ್ಘಾಟನೆ ಮಾಡಿ ದೊಡ್ಡದಾಗಿ ಭಾಷಣ ಮಾಡೋದ್ರಲ್ಲ, ಕೇವಲ 66 ದಿನದಲ್ಲೇ ಈ ತರ ಬಿದ್ದಿದೆ ಅಂದ್ರೆ ಇನ್ನೆಲ್ಲಿ ಪಾರದರ್ಶಕ ನಿಮ್ಮ ಆಡಳಿತದಲ್ಲಿ ಕೊಡ್ತೀರಾ? ದಯಮಾಡಿ ಮುಖ್ಯಮಂತ್ರಿಗಳೇ, ಇದ್ರ ಬಗ್ಗೆ ಕೂಡಲೇ ಒಂದು ತನಿಖೆ ಮಾಡಿಸಿ. 40 ಕೋಟಿ ಪ್ರಾಜೆಕ್ಟ್ ನ ನೀವು 66 ದಿನದಲ್ಲಿ ಮಣ್ಣು ಮುಗಿಸಿದೀರಾ ಅಂದ್ರೆ ಇನ್ನ 140 ಕೋಟಿ ಪ್ರಾಜೆಕ್ಟ್ ನ ಈ ಕ್ರೀಡಾಂಗಣ ಕೊಟ್ಟು ಏನು ಸಾಧನೆ ಮಾಡಕ್ ಹೋಗ್ತಾ ಇದೀರಾ ನೀವು? ದಯಮಾಡಿ ಇದ್ರ ಬಗ್ಗೆ ಒಂದು ತನಿಖೆ ಮಾಡಿಸಿ, ಇದ್ರಲ್ಲಿ ಯಾರ್ಯಾರು ಶಾಮೀಲ್ ಆಗಿದಾರೋ ಅವ್ರಿಗೊಂದು ಇದು ಕೊಡಿಸಿ. ಕೇವಲ ಇವತ್ತು ಬಂದಿರೋದು ಒಂದು ಮಳೆಗೆ ನೀವು ಈ ಕ್ರೀಡಾಂಗಣ ತೊಡ್ಕೊಂಡಿಲ್ಲ ಅಂದ್ರೆ ಇವತ್ತು ನಮ್ಮ ಅದೃಷ್ಟ ಯಾವುದೇ ಒಂದು ಟೂರ್ನಮೆಂಟ್ ನಡೀತಾ ಇಲ್ಲ. ಟೂರ್ನಮೆಂಟ್ ನಡೆಯುವಂತ ಸಮಯದಲ್ಲಿ ಮಕ್ಕಳು ಇಲ್ಲಿ ಪೋಷಕರು ಇರುವಂತ ಸಮಯದಲ್ಲಿ ಈ ಒಂದು ಕ್ಯಾನೋಪಿ ಬಿದ್ದಿದ್ರೆ ಅವ್ರ ಮೇಲೆ ಆಗುವಂತ ಆರೋಗ್ಯ ಆಗ್ಲಿ ಮತ್ತೆ ಅವರ ಜೀವಕ್ಕೆ ಏನೋ ತೊಂದರೆ ಆದ್ರೆ ಯಾರು ಜವಾಬ್ದಾರಿ ತಗೊಂತಿದ್ರಿ? ಯಾರನ್ನ ಒಬ್ಬರು ಬಂದು ಇಲ್ಲಿ ಗಂಟ ಅಲ್ಲಿ ನೋಡಿ ಮರ ಇನ್ನ ಅಲ್ಲೇ ಬಿದ್ದಿದೆ, ಯಾರನ್ನ ಒಬ್ಬರು ಬಂದು ಯಾರನ್ನ ಆ ಮರಗಳನ್ನ ತೆಗ್ಸಿದಿರಾ? ಇದಕ್ಕೆ ಏನ್ ಹೇಳ್ತೀರಾ ನೀವು?
ಸೌಮ್ಯ, ನೋಡ್ಬೋದು, ಇದು ಸರ್ಕಾರದ ಮತ್ತು ಬಿಬಿಎಂಪಿಯ ಬಹು ನಿರೀಕ್ಷಿತ ಕ್ರೀಡಾಂಗಣ ಅಂತ ಹೇಳ್ಬೋದು. ಅರ್ಧ ಭಾಗ ಮಾತ್ರ ಕಾಮಗಾರಿಯಾಗಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕೇವಲ 4 ಕೋಟಿ ವೆಚ್ಚದಲ್ಲಿ ಒಳಾಂಗಣ ಭಾಗ ಕ್ರೀಡಾಂಗಣ ನಿರ್ಮಾಣ ಆಗಿದೆ. ಇನ್ನು 50 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುವ ಕ್ರೀಡಾಂಗಣ ಭವಿಷ್ಯದಲ್ಲಿ ತುಂಬಾ ಬಾಳಿಗುವಂತಹ ಕಟ್ಟಡ ಇದು. ಕೇವಲ 2 ತಿಂಗಳಲ್ಲೇ ಈ ರೀತಿ ಪರಿಸ್ಥಿತಿ ಆದ್ರೆ ಕಾಮಗಾರಿ ಯಾವ ಮಟ್ಟದಲ್ಲಿ?
ಸವಿತಾ, ಕ್ಯಾಮ್ರಾ ಪ್ಯಾನ್ ಮಾಡಿ ತೋರಿಸಬಹುದಾ ಈಗ ಅಲ್ಲಿ ಹೆಂಗಿದೆ? 2 ತಿಂಗಳ ಹಿಂದೆ ಉದ್ಘಾಟನೆ ಆಗಿದ್ದಂತಹ ಕ್ರೀಡಾಂಗಣದ ಸ್ಥಿತಿ ಇವತ್ತು ಹೇಗಾಗಿದೆ ಅನ್ನೋದನ್ನ, ಅಲ್ಲಿ ಎಲ್ಲೆಲ್ಲಿ ಹಾನಿಯಾಗಿದೆ, ಹೇಗಿದೆ ಸಿಚುವೇಶನ್, ಅದನ್ನ ಕಂಪ್ಲೀಟ್ ಆಗಿ ಕ್ಯಾಮ್ರಾ ಪ್ಯಾನ್ ಮಾಡಿ ತೋರಿಸಬಹುದಾ?
ಖಂಡಿತವಾಗಿಯೂ ಸೌಮ್ಯ, ನಾನು ತೋರಿಸ್ತಾ ಹೋಗ್ತೀನಿ. ಸದ್ಯ ಇವತ್ತು ಸಂಜೆಯಿಂದ ಮಳೆ ಸುರಿದಿದೆ, ಬಹುತೇಕ ಭಾಗಗಳಲ್ಲಿ ಮರ ಬಿದ್ದಿದ್ದಾವೆ. ಬಟ್ ಕಟ್ಟಡ ಬಿದ್ದ ಉದಾಹರಣೆ ಅಂದ್ರೆ ಇದು ಹೊಸ ಕಟ್ಟಡ ಬಿದ್ದ ಉದಾಹರಣೆ ಅಂದ್ರೆ ಇದೆ ಅಂತ ಹೇಳ್ಬೋದು. ಸಿಟಿಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಕಬ್ಬಿನ ಸಲಾಕೆ ಬಿದ್ದಿದೆ, ಸ್ಲ್ಯಾಬ್ ಎಲ್ಲ ಕಳಚಿ ಬಿದ್ದಿದೆ. ಇನ್ ಕೇಸ್ ಈಗ ಮಾತಾಡುವಾಗ ಹೇಳಿದ್ರು, ಟೂರ್ನಮೆಂಟ್ ನಡೆಯುವಾಗ ಮಕ್ಕಳಿರ್ತಾರೆ, ಪೋಷಕರು ಇರ್ತಾರೆ, ಎಲ್ಲರೂ ಇರ್ತಾರೆ. ಏಕಾಏಕಿ ಮಳೆ ಬಂದ್ರೆ ಆಸರೆಗೆ ಅಂತ ಬಂದ ನಿಂತವರ ಗತಿ ಏನು, ಜೀವಕ್ಕೆ ಏನಾಗಬಹುದು ಅನ್ನೋ ಪ್ರಶ್ನೆ ಸಹ ಕಾಡುತ್ತೆ. ನೋಡ್ಬೋದು ನೀವು ಯಾವ ರೀತಿ ಅಂತ. ಕಾಮಗಾರಿ ಆದ್ರೆ ಒಂದ್ ಕಟ್ಟಡ ಮಿನಿಮಮ್ 10ರಿಂದ 15 ವರ್ಷ ಆದ್ರೂ ಬಾಳ್ಲಿ ಅನ್ನೋ ನಿರೀಕ್ಷೆ ಇರುತ್ತೆ ಈಗಿನ ಕಾಲಘಟ್ಟದಲ್ಲಿ. ಆದ್ರೆ 6 ತಿಂಗಳು ಆಗಿಲ್ಲ, ಇನ್ನು ಕೇವಲ 2 ತಿಂಗಳಾಗಿದೆ. ಮಾರ್ಚ್ 1ರಲ್ಲೇ ಬಸವರಾಜ ಬೊಮ್ಮಾಯಿ ಅವರು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟನೆ ಮಾಡ್ತಾರೆ. ಇನ್ನು ಉದ್ಘಾಟನೆಯಾಗಿ 2 ತಿಂಗಳಾಗಿಲ್ಲ, ಇಂತಹ ಅವಸ್ಥೆಗೆ ಬಂದಿದೆ ಅಂದ್ರೆ ಕಾಮಗಾರಿ ಅನ್ನೋಕ್ಕಿಂತ ಕಳಪೆ ಕಾಮಗಾರಿ ಅಂತ ಹೇಳ್ಬೋದು ಸೌಮ್ಯ. ನೋಡ್ಬೋದು ನೀವು ದೃಶ್ಯದಲ್ಲಿ ಯಾವ ರೀತಿ ಅಂತ ಕಳಚಿ ಬಿದ್ದಿದೆ ಅಂತ ಮೇಲ್ಛಾವಣಿ. ಒಳಗಡೆ ಹೋಗುವಂತಹ ಪ್ರಯತ್ನ ಮಾಡ್ತೀನಿ, ನೋಡ್ಬೋದು ನೀವು. ಅಂದ್ರೆ ಕನಸಿನ ಕ್ರೀಡಾಂಗಣ ಅಂತ ಹೇಳ್ಬೋದು. ಒಂದು ಕ್ರೀಡಾಂಗಣ ಆಗ್ತಾ ಇದೆ ಅಂದ್ರೆ ಅಲ್ಲಿ ಸಾಕಷ್ಟು ಟೂರ್ನಮೆಂಟ್ಗಳು ನಡೀತಾವೆ, ಎಷ್ಟೊಂದು ಕ್ರೀಡಾಪಟುಗಳು.
ಓಕೆ, thank you Savita ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈ ಬಗ್ಗೆ ಮಾತನಾಡೋದಕ್ಕೆ ಸ್ಥಳೀಯ ಶಾಸಕರಾಗಿರುವಂತಹ Satish Reddy ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, 2 ತಿಂಗಳ ಕೆಲಸ ಅಂದ್ರೆ 2 ತಿಂಗಳ ಹಿಂದೆ ಉದ್ಘಾಟನೆ ಆಗಿತ್ತು, 4 ಕೋಟಿ ಕಾಮಗಾರಿ ಇವತ್ತೆಲ್ಲ ಡಮಾರ್.
ಯಾಕೆ ನಮ್ಗೆ ಹೇಳಿದ್ ಮೇಡಮ್ ಇದನ್ನ?
ಸರ್, ದೃಶ್ಯದಲ್ಲಿ ನಾವೇ ತೋರಿಸ್ತಾ ಇದೀವಿ.
ಅದೇ ಈಗ 4 ಕೋಟಿ ಖರ್ಚು ಮಾಡಿರೋದು ಎಲ್ಲ ಗ್ರೌಂಡ್ ಮಾಡಿರ್ತೀವಿ, ಮೇಲ್ಗಡೆ ಸ್ಟೆನ್ಸಿಲ್ ಫ್ಯಾಬ್ರಿಕ್ ಬಂದು 25 ಲಕ್ಷ ಖರ್ಚಾಗಿದೆ.
ಆಯ್ತು ಸರ್, 25 ಲಕ್ಷಕ್ಕೂ ಬೆಲೆ ಇಲ್ವಾ ಸರ್ ಹಾಗಾದ್ರೆ?
ಯಾರು ಬೆಲೆ ಇಲ್ಲ ಅಂತ ಯಾರು ಹೇಳಿದ್ದು ತಮ್ಗೆ?
ಸರ್, ಇವಾಗ ಬಿದ್ದೋಗಿದೆಯಲ್ಲ ಸರ್, ಕಂಪ್ಲೀಟ್ ಆಗಿ ಅದು ಡೆಮಾಲಿಷ್ ಆಗಿದೆ, ಕಂಪ್ಲೀಟ್ ಆಗಿ ಬಿದ್ದೋಗಿದೆ.
150 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಕೇಳಿಸ್ಕೊಳ್ಳಿ ಮೇಡಮ್, ಹೌದು ಆಗಿದೆ, ಇಲ್ಲ ಅಂತ ಯಾರು ಹೇಳಿದ್ದು?
ಹ್ಮ್ ಹ್ಮ್
150 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಗಾಳಿ ಬಂದಾಗ ಮರ ಅದ್ರ ಮೇಲೆ ಬಿದ್ದಿದೆ, ಇನ್ನೊಂದು ಗಾಳಿ ಒಂದು ಕಿತ್ತೋಗಿದೆ, ಎರಡು ಕಿತ್ತೋ ಮಳೆ ಬಂದು 150 ಕಿಲೋಮೀಟರ್ ಸ್ಪೀಡ್ ಗಾಳಿ ಬಂದಾಗ ಅದು ಕಿತ್ತೋಗೋದು ಆಗಿರುವಂತದ್ದು ನ್ಯಾಚುರಲ್ ಮಳೆಯಿಂದ ಆಗಿರುವಂತದ್ದು.
ಹ್ಮ್ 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 ಹ್ಮ್
ಹಾಗೆ ಏನಾದ್ರು ಬಿದ್ದೋಗ್ಬಿಟ್ಟಿದ್ರೆ, ಮಳೆ ಬರ್ದೆ ಗಾಳಿ ಬರ್ದೆ ಹಾಗೆ ಒಂದ್ ನಿಮಿಷ ಕೇಳಿ ಮೇಡಮ್, ಪ್ಲೀಸ್ ಪ್ಲೀಸ್ ಸ್ವಲ್ಪ ತಾಳ್ಮೆಯಿಂದ ಕೇಳಿ.
ಆಯ್ತು ಸರ್, ಆಯ್ತು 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 ಸರ್, ಆಯ್ತು. ಹಾ
ಒಂದ್ 150 ಮರ ಬಿದ್ದಿದೆ ಇಡೀ HSR layout ಅಲ್ಲಿ, ಮತ್ತೆ ವಿಜಯ ಬ್ಯಾಂಕ್ ಲೇಔಟ್ ಅಲ್ಲಿ ಒಂದ್ 50 ಮರ ಬಿದ್ದಿದೆ.
ಹ್ಮ್
ಇಷ್ಟು ಗಾಳಿ ಮಳೆ ಬಂದಾಗ ಅದು ಕಿತ್ತೋಗಿದೆ.
ಹ್ಮ್
ಅವನು ಯಾವನ್ ಮಾಡಿದಾನೋ 1 ರೂಪಾಯಿ ಕೂಡ ಸರ್ಕಾರದಿಂದ ನಾವು 1 ರೂಪಾಯಿ ಕೂಡ ವೆಚ್ಚ ಮಾಡ್ಸಲ್ಲ.
ಹ್ಮ್
ಅವನು ಯಾವನ್ ಮಾಡಿದಾನೋ ಮತ್ತೆ ಅವನೇ ಬಂದು ಅದನ್ನ ಪೂರ್ತಿಯಾಗಿ ರೆಡಿ ಮಾಡ್ಕೊಡ್ತಾನೆ. ಯಾರಿಗೂ ಏನೋ ಆತರ ಟೆನ್ಷನ್ ಬೇಡ.
ಓಕೆ,
ಪಾಪ ನಾವು ಒಳ್ಳೆ ಕೆಲಸ ಮಾಡಿದಾಗ ಅವ್ರು ಯಾರೋ
ಒಂದೇ ಮಾತು ಸರ್, ಕಳಪೆ ಕಾಮಗಾರಿ ಅಂತ ಈಗ ಹಂಗಾದ್ರೆ ಒಪ್ಕೊಂತೀರಿ ನೀವು?
ಯಾಕೆ ಕಳಪೆ ಕಾಮಗಾರಿ ಅಂತ ಒಪ್ಕೋಬೇಕು? ಮಳೆ ಗಾಳಿ ಬಿದ್ರೆ ಯಾಕೆ ಒಪ್ಕೋಬೇಕು?
ಆಯ್ತು ಸರ್, ಇವಾಗ ಎಷ್ಟೊಂದು ಬಿಲ್ಡಿಂಗ್ಗಳಿದೆ ಬೆಂಗಳೂರಲ್ಲಿ ಸರ್. ನೀವು ಹೇಳಿದ್ರಿ.
ಯಾಕಮ್ಮ 150 ಮರ ಬಿದ್ದಾಗ ಕಳಪೆ ಕಾಮಗಾರಿ ಅಂತ ಏನ್ ಒಪ್ಕೋಬೇಕಮ್ಮ?
100ಕ್ಕೂ ಹೆಚ್ಚು ಮರಗಳು ಬಿದ್ದಿದೆ ಅಂತ. ಆಯ್ತು ಸರ್, ಆಯ್ತು ಸರ್, 100ಕ್ಕೂ ಹೆಚ್ಚು ಮರಗಳು ಬಿದ್ದಿದೆ ಅಂತ ಹೇಳಿದ್ರಲ್ಲ, ಯಾವ್ದೋ ಒಂದ್ ಮನೆ ಮುಂದೆನೆ ಬಿದ್ದೋಗುತ್ತೆ, ಮನೆ ಹತ್ರನೇ ಬಿದ್ದೋಗುತ್ತೆ, ಇಡೀ ಬಿಲ್ಡಿಂಗ್ ಬಿದ್ದೋಗ್ಬಿಡುತ್ತಾ ಹಾಗಾದ್ರೆ?
ಬಿಲ್ಡಿಂಗ್ ಅಲ್ಲಮ್ಮ, ನೀವು ಅರ್ಥ ಮಾಡ್ಕೊಳ್ಳಿ, ಇದು ಸ್ಟೆನ್ಸಿಲ್ ಫ್ಯಾಬ್ರಿಕ್ ಹಾಕಿರೋದ್ ಮೇಲ್ಗಡೆ ಇಡೀ ಓಪನ್ ಫೀಲ್ಡ್ ಇದ್ದಾಗ ಅದು ಗಾಳಿಗೆ ಎತ್ತಿರೋ ಅಂತದಮ್ಮ, ಬೇರೆ ಏನಾಗಿಲ್ಲ.
ಸರ್, ಯಾವ್ದೋ ಒಂದು ಮರ ಬಿದ್ರೆ ಆ ಬಿಲ್ಡಿಂಗ್ ಬಿದ್ದೋಗುತ್ತೆ. 2 ತಿಂಗಳ ಹಿಂದೆ ಆಗಿರೋ ಕನ್ಸ್ಟ್ರಕ್ಷನ್ ಅದು ಅಂತಂದ್ರೆ.
ಇದು ಬಿಲ್ಡಿಂಗ್ ಬಿದ್ದೋಗಿರೋದಲ್ಲ, ಅದೇ ನೀವು ಕನ್ಫ್ಯೂಸ್ ಮಾಡಬೇಡಿ ಜನಗಳಿಗೆ ದಯವಿಟ್ಟು. ಇದು ಬಿಲ್ಡಿಂಗ್ ಬಿದ್ದೋಗಿರೋದಲ್ಲ, ಮೇಲ್ಗಡೆ ಹಾಕಿರೋಂಥ ಸ್ಟೆನ್ಸಿಲ್ ಫ್ಯಾಬ್ರಿಕ್ ಇದೆ ಅಲ್ಲ, ಅದು ಗಾಳಿಗೆ ಬಿದ್ದೋಗಿರೋದು. ಅದು ಇಷ್ಟು ಗಾಳಿ ಬಂದಾಗ ಸಹಜವಾಗಿ ಬಿದ್ದಿದೆಯಮ್ಮ. ನೀವು ಅದನ್ನು ಬೇರೆ ರೀತಿಯಾಗಿ ಬಿಂಬಿಸ್ಬೇಕಂದ್ರೆ ಅದು ತಮಗ್ ಸೇರಿರೋದು ಮೇಡಮ್. ನಾನು ಅದ್ರ ಬಗ್ಗೆ ತಾವು ರಿಯಾಕ್ಷನ್ ಕೇಳಿದಕ್ಕೆ ನಾನು ಹೇಳ್ತಾ ಇದ್ದೀನಿ ಪ್ರಾಮಾಣಿಕವಾಗಿ.
ಸರಿ ಸರ್, ಇವಾಗ ಹಿಂಗ ಆಗಿದೆ ಅಲ್ಲ,
ನೀವು ಯಾರೋ ಆಪಾದನೆ ಮಾಡಿದ್ರು ಎಲ್ಲ. ಹೇಳಿ ಮೇಡಮ್.
ಗುತ್ತಿಗೆದಾರರ ಮೇಲೆ ಏನ್ ಕ್ರಮ ಕೈಗೊಳ್ತೀರಿ ನೀವು?
ಗುತ್ತಿಗೆದಾರ ಮೇಲೆ ಏನ್ ಕ್ರಮ ಅಂತ ಹೇಳಿದ್ರೆ, ಅವನು ಏನ್ ಕಿತ್ತೋಗಿದೆಯೋ ವಾಪಸ್ಸು ಪೂರ್ತಿಯಾಗಿ ರೆಡಿ ಮಾಡಬೇಕು. ನಮ್ಮ ಇಂಜಿನಿಯರ್ಸ್ ಮತ್ತೆ ಚೆಕ್ ಮಾಡ್ತಾರೆ. ಅದು ಆ ರೀತಿ ಒಂದು 10 ವರ್ಷ ಅಲ್ಲ 25 ವರ್ಷ ಕೂಡ ಏನೇ ತೊಂದರೆ ಆದ್ರೂ ಅವನ ಮೇಲೇನೆ ಜವಾಬ್ದಾರಿ, ಅವನ ಕೈಯಲ್ಲೇ ರಿಪೇರಿ ಮಾಡಿಸ್ತೀವಿ. ಯಾವ ಕಾರಣಕ್ಕೂ ಸರ್ಕಾರದಿಂದ 1 ರೂಪಾಯಿ ಕೂಡ ನಾವು ದುಡ್ಡು ವೆಚ್ಚ ಮಾಡ್ತೀವಿ.
ಸರ್, ಈಗ ಕಾಂಗ್ರೆಸ್ ಅವ್ರು ಇದನ್ನೇ ಇಟ್ಕೊಂಡು ಮತ್ತಷ್ಟು ಆರೋಪ ಮಾಡ್ತಾರೆ ಸರ್ಕಾರದ ಮೇಲೆ, ಕಳಪೆ ಕಾಮಗಾರಿಗಳನ್ನೇ ಅವ್ರು ಮಾಡೋದು ಅಂತ.
ಮಾಡ್ಕೊಳ್ಳಿ ಬಿಡಮ್ಮ, ಈಗ ಅವ್ರು ಇರೋದೇ ಮಾತಾಡಕ್ಕಲ್ವಾ? ಈಗ ಅವ್ರು ಏನ್ ಬೇರೆ ಏನ್ ಕೆಲಸ ಇದೆ ಅವ್ರಿಗೆ ವಿರೋಧ ಪಕ್ಷದಲ್ಲಿದ್ದು?
ಹ್ಮ್ ಹ್ಮ್
ಒಂದ್ ಕೆಲಸ ಮಾಡಕ್ ಯೋಗ್ಯತೆ ಇಲ್ಲ.
ಹ್ಮ್
ಈ ಮಳೆ ಗಾಳಿ ಬಂದಾಗ 150 ಕಿಲೋಮೀಟರ್ ಸ್ಪೀಡ್ ಆಗಿ ಗಾಳಿ ಬಂದಾಗ ಒಂದು 50 ಮರ ಉರುಳೋಗಿ ಆ ಮರನೂ ಅದ್ರ ಮೇಲೆ ಒಂದು ಬಿದ್ದಿದೆ.
ಹ್ಮ್
ಈ ರೀತಿ ಆದಾಗ್ಲೂ ಆಪಾದನೆ ಮಾಡ್ತಾರೆ ಅಂದ್ರೆ ಅವ್ರ ಮಾನವೀಯತೆ ಇಲ್ಲ, ಅವ್ರಿಗೆ ಕೆಲಸ ಮಾಡೋಂತ ಯೋಗ್ಯತೆ ಇಲ್ಲ ಅನ್ನೋದು ಚೆನ್ನಾಗಿ ಅರ್ಥ ಆಗ್ತದಮ್ಮ.
ಹ್ಮ್
ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡೋರಮ್ಮ. ಇದರಲ್ಲಿ ಬೇರೆಯವ್ರು ಯಾರಾದ್ರೂ ತಪ್ಪು ಹುಡುಕಿದ್ರೆ ನಾನು ಏನು ಅವ್ರಿಗೇನು ಹೇಳಲಿಕ್ಕೆ ಆಗಲ್ಲಮ್ಮ.
ಯಾಕೊತ್ತಾ ಸರ್, ಈ ಕ್ರೀಡಾಂಗಣದ ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್, ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇರುವಂತಹ ಕ್ರೀಡಾಂಗಣ ಇದು.
ನಾನು ಈಗ ನೋಡಿ ಇಷ್ಟೊತ್ತು ನಾನು ಈಗ ತಮ್ಮ ನಂಬರೇ ಗೊತ್ತಿಲ್ಲ ನನಗೆ. ಹೌದಮ್ಮ, ಹೌದು. ಈಗ 11 ಗಂಟೆ ರಾತ್ರಿ ನಾನು
ಸೊ ಅಲ್ಲಿ ಏನೋ ಒಂದು ಟೂರ್ನಿಮೆಂಟ್ ಆಗ್ತಿರತ್ತೆ. ಇವಾಗ ಮಳೆ ಬಂದಾಗ ಏನಾದ್ರೂ ಆಸರೆಗೆ ಅಂತ ಅಲ್ಲಿ ಮಕ್ಕಳು ಅಥವಾ ಪೇರೆಂಟ್ಸ್ ಯಾರಾದ್ರೂ ಬಂದು ಅಲ್ಲಿ ನಿಂತಿದ್ರೆ, ಆ ಟೈಮಲ್ಲಿ ಈ ಒಂದು ಇನ್ಸಿಡೆಂಟ್ ಆಗಿದ್ರೆ ಪ್ರಾಣಗಳೇ ಹೋಗ್ಬಿಡ್ತಿತ್ತು.
ಹೌದಮ್ಮ, ನೋಡಿ ಆ ತರದ್ದು ಇಂಜುರೀಸು ಆಗಿದೆಯಮ್ಮ ಎಲ್ಲ ಕಡೆನೂ. ಈ ಕಾರ್ ಮೇಲೆ ಬಿದ್ದಿದೆ, ಟೂ ವೀಲರ್ ಬೈಕ್ ಮೇಲೆ ಬಿದ್ದಿದೆ, ನಿಂತಿರೋರ್ ಮೇಲೇನೂ ಬಿದ್ದಿದೆ, ಈ ರೀತಿ ಎಲ್ಲ ಆಗಿದೆಯಮ್ಮ. ಇಡೀ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು 50 ಕಡೆ ಮರ ಬಿದ್ದಿದೆ. ಇದು ಕೂಡ ಅದೇ ತರ ಆಗಿದೆ. ಯಾವ ಕಾರಣಕ್ಕೂ ನಾವು ಕಾಂಟ್ರಾಕ್ಟರ್ನ ಬಿಡೋದಿಲ್ಲ.
ಸರ್, ನಾಳೆನೂ ನಾವ್ ಇದನ್ನ ಫಾಲೋ ಮಾಡ್ತೀವಿ.
100%
ಗುತ್ತಿಗೆದಾರರ ಮೇಲೆ ಏನ್ ಕ್ರಮ ಕೈಗೊಳ್ತೀರಿ ಅನ್ನೋದ್ರೂ ನಾವು
ಕ್ರಮ ಅಲ್ಲಮ್ಮ, ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಜವಾಬ್ದಾರಿ ಏನಂತ ಹೇಳಿದ್ರೆ ಇದನ್ನ ಒಂದು 15 ದಿನದ ಒಳಗಡೆ ನಾವು ಅದನ್ನ ಸೆಟ್ರೈಟ್ ಮಾಡಿ ಆ ಸ್ಟೆನ್ಸಿಲ್ ಫ್ಯಾಬ್ರಿಕ್ ಸರಿ ಇದೆಯಾ ಅಂತ ಮತ್ತೆ ಇಂಜಿನಿಯರ್ಸ್ ಕೈಯಲ್ಲಿ ಅದನ್ನು ಕೂಡ ಟೆಸ್ಟ್ ಮಾಡಿಸಿ ನಿಮ್ಮನ್ನೇ ಕರಿತೀನಿ ಬಂದು.
ಓಕೆ. ಹ್ಮ್ ಹ್ಮ್
ನಾವು 1 ರೂಪಾಯಿ ಕೂಡ ಪೋಲಾಗೋದಕ್ಕೆ ಸರ್ಕಾರಿ ದುಡ್ಡು ಯಾವ ಕಾರಣಕ್ಕೂ ಬಿಡೋದಿಲ್ಲಮ್ಮ.
ಹ್ಮ್
ಅದ್ರ ಬಗ್ಗೆ ಯಾರಿಗೂ ಸಂಶಯ ಬೇಡ. ನೋಡಿ, ಇವತ್ತು ಈಗ 11 ಗಂಟೆ ರಾತ್ರಿ ನಾನು ಪೂರ್ತಿ ಒಂದು 15-20 ಕಡೆ ಓಡಾಡ್ಕೊಂಡ್ ಬಂದೆ.
ಹ್ಮ್
ಇದು ಸಾರ್ವಜನಿಕರ ಕರೆ ಅಂತಾನೆ ನಾನು ಫೋನ್ ತೆಗ್ದಿರುವಂತದ್ದು. ನಾನು ನಿಮ್ಮ ಚಾನಲ್ದು ನಂಬರ್ ಕೂಡ ನನ್ನ ಹತ್ರ ಇಲ್ಲ, ತಮಗೂ ಕೂಡ ಗೊತ್ತಿದೆ ಅಲ್ಲ. ನೀವು ಸಾರ್ವಜನಿಕರು ಫೋನ್ ಮಾಡಿದಾರೆ ಅಂದ್ರೆ ನಾನು ತೆಗೆದಿದ್ದು, ಈ ಚಾನಲ್ ಅಂತಲೂ ನನಗೆ ಗೊತ್ತಿಲ್ಲ. ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ನಮ್ಮ ತಮಗೆ.
ನಿಮ್ ಕಾಳಜಿಗೆ ಧನ್ಯವಾದ ಸರ್. ದಯವಿಟ್ಟು ಈ ಕಾಮಗಾರಿ ಮಾಡಿದಂಥವ್ರ ಮೇಲೆ ನೀವು ಕ್ರಮ ಕೈಗೊಳ್ತೀರಿ ಅನ್ನೋ ಒಂದು ವಿಶ್ವಾಸದ ಮೇಲೆ ನಾವು
100% ಅಮ್ಮ, ಇದನ್ನ ಒಂದು 15-20 ದಿನದಲ್ಲಿ ಅದನ್ನ ಅವ್ರ ಕೈಯಲ್ಲೇ 1 ರೂಪಾಯಿ ಕೂಡ ಸರ್ಕಾರಿ ದುಡ್ಡು ಖರ್ಚಾಗದೆ, ನನ್ನ ಮಾತು ನೀವು ಬೇಕಂದ್ರೆ 15 ದಿನ ಮೇಲೆ ಹಾಕಿ, ನೀವು ಮತ್ತೆ ಸರ್ಕಾರಿ ದುಡ್ಡು ಖರ್ಚು ಮಾಡಿಸಿ ಅವನ ಕೈಯಲ್ಲೇ ಮಾಡಿಸಿ ವಾಪಸ್ಸು ಸರಿ ಮಾಡಿಸ್ತೀನಮ್ಮ.
ಓಕೆ. ಹ್ಮ್ ಹ್ಮ್ Okay sir, thank you News18 ಕನ್ನಡದ ಜೊತೆ ಮಾತನಾಡಿದಕ್ಕಾಗಿ. ಶಾಸಕರಾಗಿರುವಂತಹ Satish Reddy ಅವ್ರು ಮಾತಾಡಿದ್ರು. ಈ ಕಾಮಗಾರಿ ಯಾರು ಮಾಡಿದಾರೋ ಅವ್ರ ಕೈಲೇ ಕಂಪ್ಲೀಟ್ ಆಗಿ ಮತ್ತೆ ಅವ್ರ ದುಡ್ಡಲ್ಲೇ ನಾವು ಇದನ್ನ ಮರು ನಿರ್ಮಾಣ ಮಾಡಿಸ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಆಗಿಲ್ಲ. ಆದ್ರೆ ಸರ್ಕಾರದಿಂದ ನಿರ್ಮಾಣ ಆಗಿರುವಂತಹ ಈ ಒಂದು ಕಾಮಗಾರಿ ಈಗ 2 ತಿಂಗಳಲ್ಲೇ ಈ ರೀತಿಯಾಗಿ ಮರ ಬಿದ್ದಿದ್ದಕ್ಕೆ ಕಂಪ್ಲೀಟ್ ಆಗಿ ಅಲ್ಲಿ ಎಲ್ಲ ಮುರಿದು ಹೋಗುತ್ತೆ, ಬಿದ್ದು ಹೋಗುತ್ತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಕಳಪೆ ಕಾಮಗಾರಿ ಆಗಿದೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.